ಸಿದ್ದರಾಮಯ್ಯನವರು ಆಧುನಿಕ ಬಸವಣ್ಣ ಅಂತಲೂ ಕರಿಬೋದು. ಮೋಸ್ಟ್ಲಿ ತಮಗೆ ತಮ್ಮ ಪಕ್ಕದಲ್ಲಿ ಕೂತಿರೋರು ಮಿಸ್ಗೈಡ್ ಮಾಡಿದ್ದಾರೆ ಅನ್ಸುತ್ತೆ. ನನ್ನ ಹತ್ರ ವಿಜಯೇಂದ್ರಣ್ಣ ನಂಬರ್ ಇದೆ.
ಸಿದ್ದರಾಮಯ್ಯ ಯಾಕೆ ಇವತ್ತು ಆಧುನಿಕ ಬಸವಣ್ಣ ಅಂತ ಕರಿಬಾರ್ದು?
ಆ, ಖಂಡಿತವಾಗೂ ಕರಿಬೋದು. ಆ, ಸಿದ್ದರಾಮಯ್ಯನವರು ಆಧುನಿಕ ಬಸವಣ್ಣ ಅಂತಲೂ ಕರಿಬೋದು. ಆಧುನಿಕ ಒಂಥರ ಚೇಂಜ್ಗೆ ಮುನ್ನುಡಿ ಬರೆದವರು. ನಿನ್ನೆ ನೋಡಿ, ಹದಿನೈದನೇ ಬಡ್ಜೆಟ್ನ ಎಷ್ಟು ಅದ್ಭುತವಾಗಿ ಐವತ್ತು ಕೋಟಿಗೂ ಹೆಚ್ಚು, ಐವತ್ತು ಸಾವಿರ ಕೋಟಿಗೂ ಹೆಚ್ಚು ಬಡ್ಜೆಟ್ ಕೊಟ್ಟರು, ಬ್ಯಾಲೆನ್ಸಿಂಗ್ ಬಡ್ಜೆಟ್ ಮಾಡಿದ್ರು. ಭಾಳ ಖುಷಿ ಅನಿಸುತ್ತೆ. ಅಂಥ ಬಡ್ಜೆಟ್ನ ಸಿದ್ದರಾಮಯ್ಯ ಸಾಹೇಬ್ರಂಥ ಆರ್ಥಿಕ ತಜ್ಞರು ಮಾತ್ರ ಕೊಡೋಕ್ಕೆ ಸಾಧ್ಯ ಸರ್. ನಾನು ವಿಜಯೇಂದ್ರ ಅಣ್ಣ ಅವರು ಈಗ ತಾನೇ ಪಾರ್ಟಿ ಅಧ್ಯಕ್ಷರಾಗಿದ್ದಾರೆ. ಮೋಸ್ಟ್ಲಿ ಅವ್ರಿಗೆ ಮಾಹಿತಿ ಕೊರತೆ ಇದೆ ಅನಿಸುತ್ತೆ. ನಾನು ವಿಜಯೇಂದ್ರ ಸರ್ ಅವ್ರಿಗೆ ಹೇಳ್ತೀನಿ, ಸರ್, ನೂರು ಕೋಟಿಗೂ ಹೆಚ್ಚು ಅನುದಾನ ನಾನು ತಂದಿದ್ದೀನಿ. ಮೋಸ್ಟ್ಲಿ ತಮಗೆ ತಮ್ಮ ಪಕ್ಕದಲ್ಲಿ ಕೂತಿರೋರು ಮಿಸ್ಗೈಡ್ ಮಾಡಿದ್ದಾರೆ ಅನ್ಸುತ್ತೆ. ನನ್ನ ಹತ್ರ ವಿಜಯೇಂದ್ರಣ್ಣ ನಂಬರ್ ಇದೆ. ಮೋಸ್ಟ್ಲಿ ತಮಗೆ ತಮ್ಮ ಪಕ್ಕದಲ್ಲಿ ಕೂತಿರೋರು ಮಿಸ್ಗೈಡ್ ಮಾಡಿದ್ದಾರೆ ಅನ್ಸುತ್ತೆ. ನನ್ನ ಹತ್ರ ವಿಜಯೇಂದ್ರಣ್ಣ ನಂಬರ್ ಇದೆ. ನಾನು ಎಷ್ಟು ಅನುದಾನ ತಂದಿದ್ದೀನಿ ಅಂತ ಅವ್ರಿಗೆ ವ್ಯಾಟ್ಸಪ್ ಮಾಡ್ತೀನಿ. ಮೋಸ್ಟ್ಲಿ ಮುಂದಿನ ಮುಂದಿನ ಸಲ ಮಾತಾಡುವಾಗ ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಮೋಸ್ಟ್ಲಿ ಅವ್ರಿಗೆ ಮಿಸ್ಕಮ್ಯುನಿಕೇಟ್ ಆಗಿದೆ. ಅವ್ರಿಗೆ ನಾನು ಈಗ ಮುಗ್ದಿದ ತಕ್ಷಣ ಅವ್ರಿಗೊಂದು ವ್ಯಾಟ್ಸಪ್ ಮಾಡಿ ತಿಳಿಸ್ತೀನಿ, ಸರ್, ಇಷ್ಟು ಕೋಟಿ ಅನುದಾನ ತಂದಿದ್ದೀನಿ ಅಂತ.